ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್, ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ?
ಇದೆ ಲೆವೆಲ್ಗೆ ಹೋಗಿದ್ದಾರೆ.
ಅಂದ್ರೆ ನಾವೇ ಬ್ಯಾಕ್ಔಟ್ ಆಗ್ಬಿಡ್ತೀವಿ.
ಖಂಡಿತ ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿ, ಮೈಸೂರು ಕಡೆ ಎಲ್ಲ ಕಡೆ ಚೆನ್ನಾಗಿ ಚೆನ್ನಾಗಿದೆ.
ಎಲ್ಲಾ ಕಡೆನೂ ಚೆನ್ನಾಗಿದ್ದು, ರೆಸ್ಪಾನ್ಸ್ ಚೆನ್ನಾಗಿದ್ದು, ಇವತ್ತೆಲ್ಲ ಬುಕಿಂಗ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಎಲ್ಲ ಶೋ ಕ್ಯಾನ್ಸಲ್ ಮಾಡ್ಬಿಟ್ಟು ಪ್ರೈಮ್ ಟೈಮ್ ಎಲ್ಲ ಕ್ಯಾನ್ಸಲ್ ಮಾಡಿ ಯಾವ್ದೋ ನಾವು ಬೆಳಗ್ಗೆ ಶೋ ಕೊಡೋದು.
ಹೌದು, ಚೆನ್ನಾಗಿದೆ. ಎರಡು ಗಂಟೆ ಕೊಟ್ಟಿದ್ದಾನೆ. ನಾನು ನಾಲ್ಕೂವರೆ ಏಳುವರೆ ಕೊಟ್ಟಿದ್ದೆ.
ಅಲ್ಲ, ಏಳು ಗಂಟೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಅದಕ್ಕೆ ಅವ್ರು ಕೊಟ್ಟರು ಒಂದೇ ಶೋ. ನಾನು ಕೇಳ್ತಿರೋದೇನಂದ್ರೆ ಹಿಂದಿಗೆ ನೀವು ಕೊಡ್ತಿರೋ ಪ್ರಾಮುಖ್ಯತೆ ನಮ್ಗೆ ಯಾಕೆ ಕನ್ನಡಕ್ಕೆ ಕೊಡಲ್ಲ?
ಏ ಕೆನ್ ಕುಮಾರ್ ಮಾಡ್ಕೊಡು, ಇಲ್ಲ ಗೋವರ್ಧನ್ ಮಾಡಿಕೊಡು.
ಮಾಡ್ತೀನಿ ಸರ್. ಹೌದು
ಮೇಜರ್ ಆಗಿ ಒಂದೊಂದು ಕೊಟ್ಟಿದ್ದಾರೆ ಸರ್, ಒಂದೊಂದು ಶೋ
ಅವ್ರು ಹೇಳಿದ ಪ್ರಕಾರ ಹೆಂಗೆ ಗೊತ್ತಣ್ಣ, ಸೆಕೆಂಡ್ ವೀಕ್ ನಾನು ಇನ್ಕ್ರೀಸ್ ಮಾಡಲ್ಲ, ಡಿಕ್ರೀಸೇ ಮಾಡ್ತೀನಿ, ಒಂದೇ ಶೋ ಕೊಡೋದು ಅಂದ್ರು.
ಹೌದು
ಹೌಸ್ಫುಲ್ ಫೈವ್ ಅಂತ ಹಿಂದಿ ಸಿನಿಮಾ ಆಗಿದೆ,
ಸರ್ ಚೆನ್ನಾಗಿದೆ, ಹೆಂಗೆ ಸರ್ ಅವನು ಇದು ಮಾಡಿಕೊಡ್ತಾನೆ?
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕಮ್ಮಿ ಅಂತೆ.
ಅಣ್ಣ, ಎಷ್ಟೆಷ್ಟೋ ನಾನು ಎಷ್ಟೆಷ್ಟೋ ಕೇಳ್ಕೊಂಡಿದ್ದೀನಿ ಅಣ್ಣ.
ಸರ್. ಒಂದೇ ಶೋ ಒಂದೇ ಸರ್, kannada ಸೆಂಟರ್ಸಲ್ಲಿ ಒಂದೇ ಶೋ ಕೊಟ್ಟರೆ ಹೆಂಗೆ ಸರ್? ನಮಗೆ ಚೆನ್ನಾಗಿ ಆಗ್ತಾ ಇದೆ, ಬುಕಿಂಗ್ ಆಗ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಆಗೋ ಪ್ಲೇಸಲ್ಲಿ.
ನಿನ್ನೆ ಲೇಡೀಸ್ ಎಲ್ಲ ವಾಪಸ್ ಹೋಗಿದ್ದಾರೆ ಬುಕಿಂಗ್
ಹೌದು ಸರ್, ತುಂಬ ಕಡೆ ತುಂಬ ಕಡೆ
ತುಂಬ ಕಡೆ
ಮಾಡಿ.
ಹೋಗ್ತಾ ಇದೆ.
ಜ್ಯೋತಿ ಕುಮಾರ್ ಕಡೆಯಿಂದ ಪಿ we are Iyengar ಕಡೆಯಿಂದ ತುಂಬ
ನಿನ್ನೆ ಸರ್ ಜ್ಯೋತಿ ಕುಮಾರ್ ಅನ್ನೋರಿಗೆ ನಾವು ಕಂಟಿನ್ಯೂ ಫೋನ್ ಮಾಡ್ತಾ ಇದೀವಿ ಸರ್, ಫೋನ್ ಎತ್ತಲ್ಲ, ಕಟ್ ಮಾಡೋದು.
ಫೋನೇ ತೆಗಿತಾ ಇಲ್ಲ. ಯಾರು ಕೂಡ ರೆಸ್ಪಾನ್ಸ್ ಮಾಡಲ್ಲ
ಒಂದ್ ಕೆಲಸ ಮಾಡಿ, ಎಲ್ಲ ಮೂವ್ ಆಗ್ಬಿಡಿ,
ಬಂದ ತಕ್ಷಣ
ಸರ್ ಈ ಕಡೆ ಬನ್ನಿ, ಇಲ್ಲ
ಕಾನ್ಫರೆನ್ಸ್ ಹಾಲ್ಗೆ ಹೋಗ್ಬಿಟ್ರೆ ಬೆಟ್ರು.
ಇಲ್ಲ ಮೀಟ್ ಬೈಲಾಕಂತೀನಿ ಬೈಲಾಕಂತೀನಿ ಅಂತ ಸರ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಸರ್. ಸರ್ ನೀವು ಕೂತ್ಕೊಳ್ಳಿ ಸರ್.
ಒಂದು ನಿಮಿಷ.
ಬನ್ನಿ ಸರ್.
ಹಾಂ ಅಪ್ಪ, ಇದು ಮಿರಾಜ್ ಕೊಟ್ಟವ್ರೆ, ನನ್ಗೆ ಜಿ ಟಿ ಬೇಕು, ಗ್ಲೋಬಲ್ ಮಾಲ್ ಬೇಕು.
ಸರ್. ಇಲ್ಲ ಸರ್, ಇನ್ನೊಂದು ನಮ್ಮ ಮಿರಾಜ್ ಮಿರಾಜ್ ಮಿರಾಜ್
ಮಿರಾಜ್ ಮೂರು ಕೊಟ್ಟವ್ರೆ,
ಸರ್.
ಮಿರಾಜ್ ಮೂರು
ನಿನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಸರ್. ಇದು Orion sir, sir Orion mall,
ಈಗ ಯಾವ್ಯಾವ್ದು ಬೇಕು ಅನ್ನೋದು ಬರೀ.
ಒಂದ್ ಎರಡು ನಿಮಿಷ, ಎರಡು ನಿಮಿಷ.
Orion mall doctor Rajkumar road ಒಂದೇ ಇದೆ ಸರ್, ಒಂದೇ ಶೋ ಇದೆ.
ಹಲೋ
ಅಲ್ಲಿ ಎಷ್ಟಿದೆ ಗೊತ್ತಾ?
ಗೊತ್ತು ಸರ್.
ಅಂದ್ರೆ ಹಿಂದಿ ಸಿನಿಮಾಗೆ ಎಷ್ಟಿದೆ ಗೊತ್ತಾ?
ಸ್ವಿಚ್ ಆಫಾ?
ಏಳು ಶೋ
ಗೋವರ್ಧನ್
ಹಾಂ, ಏಳು ಶೋ
ಕೊಟ್ಟವ್ರೆ.
ಥಿಯೇಟ್ರ್
ಕೊಟ್ಟಿದ್ದಾರೆ. ಹಿಂದಿ ಕೊಡಿ, ಇಂಗ್ಲೀಷ್ ಒಂದು ರಿಲೀಸ್ ಆಗಿದೆ ಸರ್, ಅದಕ್ಕೂ ಕೊಟ್ಟಿದ್ದಾರೆ.
ಎರಡನೇ ವಾರ ಕಂಟಿನ್ಯೂ ಮಾಡಲ್ಲ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ರಾಮಕೃಷ್ಣ ಇನ್ನೊಬ್ಬ ಇದ್ದಾನೆ, ಅವ್ರು ಗೋವರ್ಧನ್
ಅಲ್ಲಿರೋ ಸ್ಟಾಫೇ ಕೇಳ್ತಿದ್ದಾರೆ ಶೋ ಇನ್ಕ್ರೀಸ್ ಮಾಡಿ ಅಂತ.
ಸರ್. ಈಗ ನಿಮ್ದು ಯಾವ್ಯಾವ ಶೋ ನಡೀತದೆ, ಈಗ ಯಾವ್ದ್ಯಾವ್ದು ಬೇಕಂತ ಹೇಳಿದಾಗ ನಾನು ಅವ್ನಿಗೆ ಫೋನಲ್ಲಿ
ಈಗ ಈಗ ಈಗಲೇ ಕೊಡ್ತಾರೆ.
ಕೂತ್ಕೊಳ್ಳಿ, ಬನ್ನಿ ಬಾಪ, ಬರೀ
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಕೊಡೋಕ್ಕಾಗಲ್ಲ ಅಂತ ನಾನು.
ಅಲ್ಲ, ಈಗ ಸಿನಿಮಾ ಓಡಲ್ಲ ಓಡಲ್ಲ ಅಂತಿದ್ದಾರೆ ಆಯ್ತಾ? kannada ಸಿನಿಮಾಗಳು ಓಡಲ್ಲ ಅಂತಿದ್ರು. ಈಗ ಜನ ಬರ್ತಿಲ್ವಾ? ನಮ್ಮ ಸಿನಿಮಾ ಬರ್ತಿಲ್ವಾ? ರಿಪೋರ್ಟ್ ಇಲ್ವಾ? ಜನ ಬಂದು ನೋಡಕ್ ಬಂದ್ರೆ ನೀವು ಶೋನೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ನೋಡ್ತಾರೆ ಜನ? ಎಷ್ಟು ಜನ ವಾಪಸ್ ಹೋಗಿದ್ದಾರೆ ಗೊತ್ತಾ?
ಅನಿಲ್ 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 ಕನಕಪುರ ಕನಕಪುರ
ಆಮೇಲೆ ರೆಸ್ಪಾಂಡ್ ಮಾಡ್ಲಿ ಸರ್, kannada cinema ಸರ್, ಇಲ್ಲಿ ಕಷ್ಟ ಬಿದ್ದು ಮಾಡಿರೋದು ಸರ್.
ಇವತ್ತು ನಿಮಗೆ ಗೊತ್ತಿರುತ್ತೆ ರೆಸ್ಪಾನ್ಸ್ ಏನು ಬರ್ತಿದೆ ಅಂತ. ಎಷ್ಟು ಥಿಯೇಟರ್ಗಳು ಎಲ್ಲ ಬರ್ತಿದ್ದಾರೆ, ಎಷ್ಟೊಂದು ಜನ ಜೊತೆಗೆ ಬರ್ತಿದ್ದಾರೆ. ಥಿಯೇಟರ್ ಮುಚ್ಚಿರೋ ಥಿಯೇಟರ್ ಓಪನ್ ಮಾಡಿದ್ದಾರೆ ಈ ಸಿನಿಮಾಯಿಂದ.
ಈ ಸಿನಿಮಾಯಿಂದ ಒಂದು ಮೂವತ್ತು ಸಿನಿಮಾ ಥಿಯೇಟರ್ ಓಪನ್ ಆಗಿದೆ ಅಣ್ಣ.
ಇಲ್ಲ ಸರ್, ತುಂಬಾ ಕಡೆ ಕರ್ನಾಟಕ ಎಲ್ಲೆಲ್ಲಿ ಮೂಲೆ ಮೂಲೆಯಿಂದ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸರ್ ನಮಗೆ.
ಡಿಸ್ಟ್ರಿಬ್ಯೂಟರ್ಗೆ ಕರೆಕ್ಟಾಗಿ ರೆಸ್ಪಾಂಡೇ ಮಾಡ್ತಾ ಇಲ್ಲ ಅವ್ರು. ಯಾರು ಜ್ಯೋತಿ ಕುಮಾರ್ ಇದಾರಲ್ಲ, ಅವರು ಡಿಸ್ಟ್ರಿಬ್ಯೂಟರ್ ಫೋನ್ ಮಾಡಿದ್ರೆ ಅವ್ರು
ನಿನ್ನೆ ಸರ್ಪ್ರೈಸ್.
ಎಲ್ಲರೂ ಮಾಡಿದ್ದೀವಿ ಸರ್, ಎಲ್ಲರೂ ಮಾಡಿದ್ದೀವಿ ಸರ್. ನಾನು, ಇವರು, ಮೇಡಮ್ ಎಲ್ಲರೂ ಮಾಡಿದ್ದಾರೆ.
ರೆಸ್ಪಾಂಡ್ ಮಾಡಿದ್ರು, ನನಗೆ ರೆಸ್ಪಾಂಡ್ ಮಾಡಿದ್ರು, ಮೇಡಮ್ಗೂ ರೆಸ್ಪಾಂಡ್ ಮಾಡಿದ್ರು, ವೈಫ್ಗೂ ರೆಸ್ಪಾಂಡ್ ಮಾಡಿದ್ರು.
ಆ ತುಂಬಾ ಕಾಲ್ಗಳು ಮಾಡಿದ್ಮೇಲೆ ಸರ್.
ಮೇನ್ ಅಂದ್ರೆ ಇಪ್ಪತ್ತು ಕಾಲ್ ಮಾಡಿದ್ರೆ ಒಂದ್ ಕಾಲ್ ಮಾಡಿ ಆಯ್ತು ಅಂತ. ಸಿ, ನಾನು ಕೇಳ್ಕೊಂಡಿದ್ದಕ್ಕೆ ಒಂದ್ ಶೋ ಮಾಡ್ಕೊಟ್ರಣ, ಇಲ್ಲ ಅಂತಲ್ಲ. G T L prime prime ಕೊಟ್ಟರು. ಬಟ್ ನಾವು ಕೇಳ್ತಿರೋದೇನು ಅಂದ್ರೆ, kannada ಹಿಂದಿ ಸಿನಿಮಾಗ ನೀವು ಏಳು ಏಳು ಶೋ, ಎಂಟೆಂಟು ಶೋ, ಆಮೇಲೆ ನಮ್ಮ ಹತ್ರ ಹೇಳೋದು ಹೇಳೋದೇನು ಅವರು, ನಾನು ಸೆಕೆಂಡ್ ವೀಕ್ ಕಂಟಿನ್ಯೂ ಮಾಡಲ್ಲ ಯಾವುದನ್ನು, ಒಂದೇ ಶೋ ಕೊಡೋದು ನಾನು, ಚೆನ್ನಾಗಿದ್ರೆ ಮಾತ್ರ ಒಂದು ಶೋ ಕೊಡ್ತೀನಿ, ನಿಮ್ಮ ಸಿನಿಮಾ ಚೆನ್ನಾಗಿದೆ ಕೊಟ್ಟಿದ್ದೀನಿ ಅಂತಿದ್ದಾರೆ. ಇಲ್ಲಿ ಹಿಂದಿಗೆ ಏನು ಮಾಡಿದ್ದಾರೆ, ಏಳು ಶೋ ಕೊಟ್ಟವ್ರೆ, ನಾಲ್ಕು ಶೋ ಕೊಟ್ಟವ್ರೆ ಕಂಟಿನ್ಯೂಸ್ ಆಗಿ ಎಲ್ಲ ಪ್ರೈಮ್ ಟೈಮಲ್ಲಿ ಅವರು ಕೊಟ್ಬಿಟ್ಟು ನಮಗೆ ಮಾರ್ನಿಂಗ್ ಶೋ ಕೊಡೋದು, ನಾಲ್ಕು ಗಂಟೆಗೆ ಶೋ ಕೊಡೋದು, ಮಾಲ್ಗೆ ನಾಲ್ಕು ಗಂಟೆಗೆ. ನಾವು ಪ್ರೈಮ್ ಟೈಮ್ ಕೇಳ್ತಿದ್ದೀವಿ, kannada cinema ಪ್ರೈಮ್ ಟೈಮ್ ಕೊಡಿ.
ಬೇರೆ ಥಿಯೇಟರ್ ಎಲ್ಲ ಆಮೇಲೆ ಮಾತಾಡೋಣ. ಪಿ we are ಒಂದು ತಗೊಳ್ಳಿ.
ಸಿಂಗಲ್ ಸ್ಕ್ರೀನ್ ಯಾವುದು ಇಲ್ಲ, ಬರೀ
ಸಿಂಗಲ್ ಸ್ಕ್ರೀನ್ ಪ್ರಾಬ್ಲಮ್ ಇಲ್ಲ.
ಯಾವ್ದಾರು ಇದ್ರೆ ಹೇಳಿ, ನಾವು ಅದು ಮಾತಾಡ್ತೀವಿ.
ಅಣ್ಣ, I N X P V R.
Only P V R ಮಾತಾಡೋಣ.
I N X P V R ಇದು.
ಅದೇ ಅಧ್ಯಕ್ಷರೇ, ಇದು ಪ್ರತಿ ಪಿಕ್ಚರ್ಗೂ ಆಗ್ತಾ ಇದೆ, ಬರೀ ಒಂದು ಪಿಕ್ಚರ್.
ಇದು ನಾವು ಮೊ- ನಾವು ಮೊದಲಲ್ಲ, ನಾವು ಕೊನೆ ಅಲ್ಲ ಅಣ್ಣ.
ಸರ್, ಎಲ್ಲ ಪಿಕ್ಚರ್ ನಾವು ಇನ್ವಾಲ್ವ್ ಆಗಲ್ಲ. ಹೋಗ್ತಾರೆ ಪಿಕ್ಚರ್ಗೆ ಎತ್ತಾರೆ ಅಂದ್ರೆ ನಾವು
ಅದೇನು ಹೇಳ್ತಿರೋದು, ನಮ್ಮ kannada cinema ತೊಂದರೆ ಆಗ್ತಿದೆ. ಒಂದು ಸ್ವಲ್ಪ ಏನಾದ್ರು ಸರಿಯಾಗಿ ಡಿಸಿಷನ್ ತಗೊಳ್ಳಿ ಸೀರಿಯಸ್ ಆಗಿ ಸ್ವಲ್ಪ.
ಅವ್ರಿಗೆ ಎಷ್ಟು ನೆಗ್ಲಿಜೆನ್ಸಿ ಅಂದ್ರೆ ದಿನ ಸರ್ ಗಳೋರು ಯಾರು ಅನ್ನೋಂಗೆ ಈ ಬರ್ತಾರೆ ಹೋಗ್ತಾರೆ ಬಿಡು ಅನ್ನೋ ಅಷ್ಟು ನೆಗ್ಲೆಕ್ಟ್ ಏನೋ ಒಂದ್ ಸ್ವಲ್ಪ ಕೊಟ್ಬಿಟ್ಟು-
ಆಮೇಲೆ ರೆಸ್ಪಾಂಡ್ ಮಾಡ್ಬೇಕು ಫಸ್ಟ್, ಕನ್ನಡದವ್ರು ಇರ್ಬೇಕಣ್ಣ ಅಲ್ಲಿ.
ಮಾತಾಡಿ ಸೀರಿಯಸ್ ಆಗಿ ಸ್ವಲ್ಪ.
ಅಣ್ಣ, ಫೋನ್ ತೆಗೆದು ಏನಾದ್ರು ಮಾತಾಡ್ಬೋದು ಅಣ್ಣ. ಹತ್ತು ಫೋನ್ ಮಾಡಿದ್ರು ಒಂದು ಫೋನ್ ತೆಗಿಲ್ಲ ಅಣ್ಣ ಅವನು.
ಹ್ಮ್
ಆ ಪ್ರಸನ್ನ ಹಂಗೆ ಮಾಡ್ತಾನೆ.
ಸಿನಿಮಾ ಸಿನಿಮಾ ಚೆನ್ನಾಗಿಲ್ಲ, ಓಕೆ ಆಯ್ತು, ನಮ್ ಸಿನಿಮಾ ನಾವು ಚೆನ್ನಾಗಿ ಮಾಡಿಲ್ಲ ಗುರು, ನಮ್ದು ಕರೆಕ್ಟ್ ಆಗಿಲ್ಲ, ಇದು ರಿಪೋರ್ಟ್ ಬರ್ತಿಲ್ಲ, ಕಲೆಕ್ಷನ್ ಬರ್ತಿಲ್ಲ ಅಂದ್ರೆ ನಾವೇ ಸರಿ ಆಯ್ತು ಸರ್, ನಮ್ ನಮ್ ಕಡೆನೇ ತಪ್ಪಿದೆ ಅಂತ.
ನಮ್ಮ ಶಿಷ್ಯ ಒಬ್ಬ ಇದ್ದಾನೆ. ಪ್ರಶಾಂತ್.
ಚೆನ್ನಾಗಿ ಓಡ್ತಿದೆ ಇವತ್ತಿಗೆ. ನೀವು ಗೂಗಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದರಲ್ಲಿ ಏನೋ ಒಂದ್ ಬಂದ್ ಒಂದ್ ಇಪ್ಪತ್ತ್ ಮೂವತ್ತು ಲಕ್ಷ ಕಮ್ಮಿನೇ ಇಟ್ಕೊಳ್ಳಿ. ಇವತ್ತು ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್, ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ಮ- ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ? ನಾವು ನಾವು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆ, ಆಯ್ತು ಬಿಡಿ ಸರ್, ನಮ್ದೇ ತಪ್ಪಿದೆ, ಎತ್ ಬಿಡೋಣ ಪರವಾಗಿಲ್ಲ ಅಂತಿದ್ವಿ. ನಡೀತಿದೆ, ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತಾರೆ ಅಣ್ಣ. ನಾನು ಹೋಗಿದ್ದೀನಿ ಅಣ್ಣ, ಎವ್ರಿ ಟೈಮ್ ನಮಗೆ ಜಿ ಟಿ ಮಾಲಿಂದ ಕಲೆಕ್ಷನ್ ಏನ್ ಬರ್ತಿದೆ ಎಲ್ಲಾನು ನನ್ಗೆ ಗೊತ್ತಾಗ್ತಿದೆ. ಪಕ್ಕದ ಥಿಯೇಟರ್ ಪಕ್ಕದ ಸ್ಕ್ರೀನ್ ಎಲ್ಲ ಕೊಟ್ಟವ್ರೆ. ಅಲ್ಲಿ ಮೂರ್ ಜನ ನಾಲ್ಕು ಜನ ಅವ್ರೆ. ಅಲ್ಲಿ ಏನು ಏನ್ ಹೇಳ್ತಾರೆ, ಐದು ಜನಕ್ಕೆ ಕಮ್ಮಿ ಇದ್ರೆ ನಾನು ಶೋ ಕೊಡಲ್ಲ ಅಂತಾರೆ. ನಮ್ದು every time sixty percent seventy percent ಇರೋದು. ಅಲ್ಲಿ ಹುಡುಗರು, ನಾನು ನಿನ್ನೆ ಮೈಸೂರು ಸಡನ್ ಆಗಿ ವಿಸಿಟ್ ಮಾಡಿದ್ದು, ನಾವು ಬೇರೆ ಥಿಯೇಟರ್ಗೆ ಹೋಗ್ಬೇಕಾಗಿತ್ತು, ಚೆನ್ನಾಗಿದೆ ಅಂತ ವಿಸಿಟ್ ಮಾಡಿ ಅಂದ್ರು. ಆಯ್ತು ಅಂತ ಚೆನ್ನಾಗಿದೆ ಸರಿ ಹೋಗೋಣ ಅಂದ್ರೆ, ಅಣ್ಣ ನೀವು ಒಂದಿಷ್ಟು ವಿಡಿಯೋಸ್ ಇದೆ ತಗೊಂಡಿದ್ದೀವಿ, ನೂರು ಸೀಟಲ್ಲಿ ತೊಂಬತ್ತು ಸೀಟ್ ಇದೆ.
ತೊಂಬತ್ತು ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸು ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಅಲ್ಲಿ ಹುಡುಗರು ಕೇಳ್ತಿದ್ದಾರೆ, ಎರಡು ಶೋ ಇತ್ತಲ್ಲ ಯಾಕೆ ತೆಗೆದ್ಬಿಟ್ರು ಒಂದು ಶೋ ಅಂತ ಕೇಳ್ತಾರೆ. ನಮ್ಗೆ ಅಲ್ಲೂರ್ಗೂ ಗೊತ್ತಿಲ್ಲ.
ಸ್ಟಾಫ್.
ಹಲೋ, ಹಾಂ ಕೊಡು.